ಏನ್ಲೇ ಸುಬ್ಲಕ್ಷ್ಮಿ, ಯಾಕೆ ಕರಿತಿದ್ದಲ್ಲ?
ವಿಷಯ ಗೊತ್ತಾಯ್ತಾ?
ಏನು?
ಅದೇ, ಇವನು ಮದುವೆ ಮಾಡ್ಕೊಂಡು ಕರ್ಕೊಂಡೆ ಬಂದ್ಬಿಟ್ಟಾರೆ ಕಲೆ.
ಏನ್ಲೇ, ಏನ್ ಹೇಳ್ತಾ ಇದೀ ನೀನು?
ಹ್ಞೂ, ಜವರ ಮದುವೆ ಮಾಡ್ಕೊಂಡೆ ಕರ್ಕೊಂಡ್ ಬಂದ್ಬಿಟ್ಟಾನೆ.
ಅಲ್ಲ ಕಲೆ, ಇನ್ನೊಂದು ವಾರ ಅಂತ ಅಂತಿದ್ರಲ್ಲೇ ಮತ್ತೆ?
ಯಾರು ಹೋಗಿ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ರಾತ್ರೋ ರಾತ್ರಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟವ್ರೆ.
ಅಯ್ಯೋ, ತಿಥಿ ಮಾಡೋರಪ್ಪ ಬಿಡು. ನನ್ನ ಜೀವನ ಎಲ್ಲ ಹಾಳ್ ಮಾಡ್ಬಿಟ್ಟ. ಆ ನನ್ನ ಮಗನಿಂದ ನನ್ನ ಜೀವನನೇ ಯಾಕೆ ಕಲೆ.
ಆಯ್ತು, ಸುಮ್ಮನಿರ್ಲೆ, ಬೇಜಾರು ಮಾಡ್ಕೋಬೇಡ.
ಹಂಗಿದಳ ನನ್ನ ಸೌಂತಿ.
ಚೆನ್ನಾಗಳ ಕರೆ, ಹೊಸಿ ಚೆನ್ನಾಗಿಲ್ಲವು, ಭಾಳ ಚೆನ್ನಾಗಳ, ನಿನಗಿಂತ ಚೆನ್ನಾಗಳ ಹುಡುಗಿ.
ನಾನೇ ಮುತ್ಕಿಯ, ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಆ ನನ್ನ ಸೌಂತಿ ಬಾಟ ಮಾಡಕ್ ಬಿಟ್ಟನ ನಾನು. ನೋಡ್ಕೊ ಅವಳು ಹೆಂಗ್ ಮಾಡ್ತೀನಿ ಅಂತ. ಅಲ್ಲ ಕಲೆ, ನಾನು ಹೊಟ್ಟೆಲಿ ಮುಗಿನ್ ಕೊಟ್ಬಿಟ್ಟು ನನ್ನ ಮಗ ಈಗ ಮದುವೆ ಬೇಕಾ? ಅವ್ನು ಉದ್ಧಾರ ಅದನ, ಅವ್ನು ಯಾಕೆ ಕೊಟ್ಟೋಯ್ತಾನೆ? ಅವನು ಬರ್ಬರ್ ಬರ್ತದೆ ಮುಂದೆ ಮಗನಿಗೆ. ಕಾಲು ಹಿಡ್ಕೊಂಡೆ ಕಲೆ, ರಾತ್ರಿ ನೆನೆ ದಿವಸ ಕರ್ಸ್ಬಿಟ್ಟು ಸಂದೆಲಿ ಕಾಲು ಹಿಡ್ಕೊಂಡೆ. ಆದ್ರ ಕರುಣೆ ಇಲ್ದನೆ ಕಟ್ಕೊಂಡೆ ಬಂದ್ಬಿಟ್ನಾ. ಅವ್ನು ತಿಥಿ ಮಾಡ ಆ ಮುಂದೆ ಮಗನ ಕೈ ಕಾಲೆಲ್ಲ ಸೇದೋಗ. ನನ್ನ ಮಗ ನಮ್ದೇ ಇರಕ್ ನಾನು ಬಿಟ್ಟ ನಾಲ್ಕುಟೆ. ನೋಡ್ಕೊ, ನಂಗೆ ಸಹಾಯ ಮಾಡ್ಲಿ ನೀನು, ಅವ್ರು ಚಂದ ಬುದ್ಧಿ ಕಲ್ಸದ.
ಆಯ್ತಾಕು, ಅದೇನು ಸಹಾಯ ಬೇಕು ನಾನು ಮಾಡ್ತೀನಿ ಬಿಡ್ಲೆ. ಪಾಪ ನೋಡ್ಲೆ, ನೀನು ಮೋಸ ಮಾಡ್ಬಿಟ್ನಲ್ಲೇ. ಎಂತ ಮನ್ಸ. ನಾನು ಅದಕ್ಕೆ ಕಲೆ ಯಾವತ್ತೇ ಹೇಳ್ದೆ ನಿನಗೆ, ಅವ್ನು ಸರಿ ಇಲ್ಲ ಕಲೆ, ಅವ್ನು ಸವಸ ಬೇಡ ನಿನಗೆ ಅಂತ. ಎಷ್ಟು ಹೇಳಿದ್ರು ಕೇಳನೇ ಇಲ್ವಲ್ಲ ನೀನು. ಹೆಂಗೆ ಮಾಡ್ಕೊಬಿಟ್ಟೆ ನೋಡಿ, ನಿನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟಲ್ಲೇ.
ಜೀವನನೇ ಹಾಳು ಮಾಡ್ದ, ಅವ್ನ ಮನೆ ಹಾಳಾಗ. ಅವ್ನು ಬರ್ಬಾರ್ದು ಬಂದು ಹೋಯ್ತಾನೆ ಸುಮ್ಕಿರ್ಲೆ. ಅವ್ನು ಯಾಕೆ ಕೊಟ್ಟೋಯ್ತಾನೆ? ಅರ್ಧ ಎಡಂತರದಲ್ಲಿ ಹೋಗೋ ಬುದ್ಧಿ ಕಲೆ ಕಲ್ತಿರೋದನು. ಅವನೇ ಪೂರ್ತಿ ಕಾಲಮಟ್ಟ ಅವನೇ ಇರ್ತಾನೆ ಅನ್ಕೊಬಿಟ್ಟಿದ್ಯಾ? ಎಡಂತರಕ್ಕೆ ಹೋಗೋ ಬುದ್ಧಿನೇ ಕಲ್ತಿರೋದ ನನ್ನ ಮಗ. ಅವ್ನು ಎತ್ತೆಗೆ ಬೆಂಕಿ ಇಕ್ಕ, ಅವ್ನಿಗೆ ಬರ್ಬಾರ್ ಬಂದೋಗ, ಅವ್ನು ಯಾಕೆ ಕೊಟ್ಟೋಗ. ಆ ನನ್ನ ಮಗನ ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ನನಗೂ ಚಂದ ಗೊತ್ತು ಕಂಡ್ಲೆ, ಕಲಿಸ್ತೀನಿ ನೋಡ್ಲೆ. ನನ್ನ ಮಗ ನನಗೆ ಇಷ್ಟ ಇಲ್ಲ ಅಂದ್ರೂ ಬಿಡ್ತಿದ್ದಿಲ್ಲ ಕಲೆ. ಕೆರೆ ತಗ ಬಂದು ಕಾಯ್ತಾ ಕೂತ್ಕೊಳ್ಳೋನು, ಬಟ್ಟೆ ತಗೊಂಡೋಗೋದನ್ನೇ ಕಾಯ್ಕೊಂಡು ಕೂತ್ಕೊಂಡು ನನ್ನ ಹೆಂಗೆಲ್ಲ ಅಡ್ಜಸ್ಟ್ ಮಾಡಿದ್ನಂದ್ಲೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಇವತ್ತು ನನ್ನ ಕಷ್ಟ ಯಾರು ಕುಟ್ಟು ಹೇಳ್ಕೊಳ್ಳೋದು ನಾನು? ಯಾರು ಕುಟ್ಟು ಹೇಳ್ಕೊಳ್ಳೋದು ಹೇಳಿ ನೀನೇ? ಆ ನನ್ನ ಮಗನಿಂದ ನನ್ನ ಜೀವನನೇ ಹಾಳಾಯ್ತು. ಇವತ್ತು ನನ್ನ ಕಷ್ಟವ ಇಲ್ಲಿ ನರ್ಕ ನಾನು ಅನ್ಭವಿಸ್ತೇನೆ. ಆ ನನ್ನ ಮಗ ಸುಖ ಪಡಕ್ಕೆ ಮದುವೆ ಮಾಡ್ಕೊಂಡಿದ್ದಾನ. ಆ ನನ್ನ ಮಗ ಸುಖವಾಗಿರಕ್ಕೆ ನಾನು ಬಿಟ್ಟನ. ನೀನು ಚೂರು ಸಹಾಯ ಮಾಡ್ಲೆ, ಅವ್ರ ಸಂಸಾರ ಹಾಳು ಮಾಡಕ್ಕಾಯ್ತದೆ.
ಆಯ್ತಾಕು, ಅದೇನು ಬೇಕು ಸಹಾಯ ನಾನು ಮಾಡ್ತೀನಿ, ಸರಿಲೇ?
ಅಯ್ಯೋ, ನನ್ನ ಹೊಟ್ಟೆಗೆ ಬೆಂಕಿ ಹಸ್ಬಿಟ್ನಲ್ಲಪ್ಪ ಮುಂಡೆ ಮಗ. ಅಯ್ಯೋ, ಕಾಲು ಬಿದ್ದೆ ಕಲೆ, ಕಾಲೇ ಕಟ್ಕೊಂಡೆ. ದರ್ದ್ರ ನನ್ನ ಮಗನಿಗೆ ಕಾಲು ಬಿದ್ದರೆ ಕರ್ಣೀಕರಣ ಬರ್ನಿಲ್ವಲ್ಲೇ. ಅವ್ವ ಅಪ್ಪನ ಮಾತು ಕಟ್ಕೊಂಡು ಮದುವೆ ಮಾಡ್ಕೊಂಡೆ ಬಂದ್ಬಿಟ್ನಲ್ಲ.
ಅಯ್ಯೋ, ನೀನೇ ಮಾಡ್ಕೊಂಡಿದ್ದು ಸುಮ್ಕಿರು. ಅದೇನೋ ಈಗ ಒಂದು 3-4 ದಿವಸದಲ್ಲಿ ಅವನು ಬಾವಿ ಬೀಳಕ್ಕೆ ಹೋಗ್ಬಿಟ್ಟು ಸೊಸಿಲ ಬೇಕು ಅಂದ್ಬಿಟ್ಟು ಆಟ ಮಾಡ್ತೀನಂತಲ್ಲ. ಆಗೆಲ್ಲೋ ನಿನ್ನ ಕರೆಕೆ ಅಂತ ರೋಗ ಬಂದಾಗ ನೀನು ಬರೋಕಿಲ್ಲ ಅಂತಲ್ಲ. ಅದಕ್ಕೆ ಕಲೆ ಅವ್ರು ಪಾಪ ಹತ್ಕೊಂಡಂಗೆ ಹೆಣ್ಣು ಮದುವೆ ಮಾಡ್ಬಿಟ್ಟಿರೋದು. ನೀನು ಯಾಕೆ ಬರೋಕಿಲ್ಲ ಗಿರಕಿಲ್ಲ ಅಂದೆ? ಸುಮ್ಮನೆ ಹೋಗ್ಬೇಕು ತಾನೆ ನೀನು.
ಅಯ್ಯೋ, ನಮ್ಮ ಅವ್ವ ಅಪ್ಪನಿಂದ ಸುಮ್ಕಿರು. ಮನೆಯಲ್ಲಿ ಮೈನಾಗ ಬಂದಿರ್ಲಿ ಬಂದಿರ್ಲಿ ಅನ್ಕೊಂಡು ಅವರಿಂದ ನನ್ನ ಜೀವನ ಯಾಕೆ ಕೊಟ್ಟೋಯ್ತು ಕಲೆ. ನಾನಾರು ಕಡ್ದೋಗ್ಬೇಕಾಗಿತ್ತು. ನಾನು ಬರ್ತಾನೆ ಇಲ್ಲಿ ಬಾವಿಗೆ ಬೀಳಕ್ ಹೋದ ನಾನು. ನಾನು ನಿನ್ ಗುಡ್ ಬರೋಕಿಲ್ವಾ? ಅವ್ರ ಮನೆಗೆ ಹೋದ್ರೆ ಅವ್ರ ಬರೋ ಅಡುಗೆ ಮಾಡ್ಕೊಂಡು ಇರ್ಬೇಕಲ್ಲ, ಕೆಲಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ನಾನು ಹೆಂಗೋ ಇಲ್ಲಿದ್ರೆ ನಮ್ಮ ಅವ್ವನ ನೋಡ್ಕೊತದೆ ಎಲ್ಲ ಕೆಲಸನೂ. ಇವನು ಕೆಲಸ ಕೆಲ್ಸಕ್ಕೆ ಹೋಗ್ಬಿಟ್ಟು ತಂದಾಗ್ತಾನೆ, ತಿನ್ಕೊಂಡು ಅಚ್ಚುಕಟ್ಟಾಗಿ ಇರೋದಂತ ನಾನು ಅನ್ಕೊಂಡಿವ್ನಿ. ನೋಡ್ದೆ ಯಾವ ಬುದ್ಧಿ ಕಲ್ತವನೆ ಅಂತ. ಅವ್ನು ನೋಡ್ಕಲೆ, ಅವ್ನು ಬರ್ಬರ್ ಬರ್ತದೆ. ಬಂದಿದಾರ ಆಲಯ?
ಹ್ಞೂ, ಬರ್ತಾವ್ರೆ ಬರ್ತಾವ್ರೆ. ಅಲ್ಲಿ ದೇವಸ್ಥಾನ ಪೂಜೆ ಮಾಡ್ತಾವ್ರೆ. ಅದಕ್ಕೆ ಓಡ್ ಬಂದೆ ಹೇಳದ ಅಂದ್ಬಿಟ್ಟು.
ಇನ್ನು ಮನೆ ತಕ್ ಬಂದಿಲ್ಲ?
ಇಲ್ಲ ಇಲ್ಲ, ಇನ್ನು ಮನೆ ತಗ ಬಂದಿಲ್ಲ. ಈಗ ಬಂದರೇನೋ, ಹೋಯ್ತೀನಿ.
ಹೋಗು ಹೋಗು, ನೋಡ್ಕೊ ಏನೇನು ಇದ್ದೆ ಮನೆಗಳು ನಡೆದವು ಎಲ್ಲನೂ ಬಂದು ನನ್ಗೆ ಹೇಳಲೆ.
ಸರಿ ಆಯ್ತು, ಹೇಳ್ತೀನಿ ಬಿಡು.
ಲಕ್ಷ್ಮಿ, ಹೆಣ್ಣು ಗಂಡು ಬರ್ತಾವ್ರೆ, ಒಂಚೂರು ಆರತಿ ತಟ್ಟೆ ಅಣಿ ಮಾಡು.
ಮಾಡಿ ಮಡಿಕೊಂತೀನಿ ಕಣಯ್ಯ.
ಮಾಡಿ ಮಡಿಕೊಂಡಿದ್ದೀವ? ಓ, ಸರಿ ಸರಿ.
ಆರತಿ ತಟ್ಟೆ ರೆಡಿ ಮಾಡ್ಕೊಂಡೆ. ಹ್ಞೂ, ಅಣಿ ಆಗದೆ.
ಬರ್ತಾವ್ರೆ ಹೆಣ್ಣು ಗಂಡು, ಆರತಿ ಮಾಡು ತಗೊಬಂದಿ. ಹಾ, ಸರಿ ಸರಿ, ಆಯ್ತಮ್ಮ. ಓ ತಾಯಮ್ಮ, ಎಲ್ಲ ನಿನ್ ಸೊಸೆ ಇವಮ್ಮ ಕರ್ಕೊಂಡು ಹೋದ್ಲು, ಸೋಗ್ಲು ಇಟ್ಕೊಂಡು ಕರ್ಕೊ ಬರ್ತೀನಿ ಅಂದ್ಬಿಟ್ಟು. ಓ, ಹೆಂಗೋ ಹೆಂಗೋ ಬುಡವ ತಾಯಿ, ಏನ್ ಆತಾತ್ರವಾಗಿ ಮಾಡ್ಕೊಬಿಟ್ಟಿದ್ದೀರಲ್ಲ ಮದ್ವೆಯ, ಕರೆಯಕ್ಕಾಯ್ತಿತ್ತಿಲ್ವ ನನ್ನ? ಬರೋನಲ್ಲ. ಅವ್ರ ಕಡೆ ರಾತ್ರಿ ಹೊತ್ತೆ ಧಾರಾವಾಹಿ ಅದಂತೆ ಕಣಮ್ಮ, ನಿನ್ನ ಕಣ್ ಕಡಕಿಲ್ವಲ್ಲ, ಅದಕ್ಕೆ ಕರಿನಿಲ್ಲ. ಆಯ್ತು, ಕರ್ನಾರೆ ಗಾರೆ ಕರಿ. ಹ್ಞೂ, ಕರ್ನಾರೆ ಕರಿತೀನಿ. ಏನವ್ವ, ಏನ್ ಹೆಸರು? ಗಿರ್ಜಾ. ಅಯ್ಯೋ, ನಿನ್ನ ಹೆಸ್ರಲ್ಲ ಕಣವ್ವ, ನಿನ್ ಗಂಡ ಹೆಸ್ರು ಹೇಳು. ಅಂತೀಯಲ್ಲ, ಅಯ್ಯೋ ನಾಚ್ಕೊಂಡ್ರ ಅದ. ಏ ನಿನ್ ಗಂಡ ಹೆಸರು ನೋಡು, ನಮ್ ಗಂಡ ಕೇಳ್ತೀನಿ ಹೆಂಗೆ ಹೇಳ್ತಾನೆ. ಮಗ ಜವರ, ನಿನ್ ಹೆಂಡ್ತಿ ಹೆಸ್ರು ಏನ್ಲ?
ಗಿರ್ಜಾ.
ನೋಡ್ದ ನಮ್ಮ ಮೈದ ಹೆಂಗ್ ಹೇಳೋದು ಹೇಳವ್ವ. ಜಾವ್ರ ಹೇಳ್ಬಿಡ್ತು ಕಣ್ರವ, ಹೇಳ್ಬಿಡ್ತು. ಆತಿ ತಟ್ಟೆ ತಕ ಬರ್ರವ, ಆತಿ ಮಾಡುವ ತಾಯಿ. ಸುಬ್ಲಕ್ಷ್ಮಿ ತಕಬವ್ವ. ಅಮ್ಮ ಆಡ್ರಮ್ಮ ಸೋಬನೆ ಪದ್ವ, ಮೂಗ್ರಂಗ್ ನಿಂತಿದ್ದೀರಲ್ಲ, ಆಡಿ ಒಂದ್ ಪದ್ವ. ಅಯ್ಯೋ ಅವ್ವ, ಯಾವ ಪದ ಹೇಳನೆ? ಅಯ್ಯೋ, ಇಮ್ಮೇಲೆ ಎತ್ಕೊಟ್ಟಿರ ಒಂದ್ ಪದ ಹೇಳ್ತೀನಿ. ಹ್ಞೂ ಹ್ಞೂ ಹ್ಞೂ, ಹೇಳು ಹೇಳು, ಎತ್ಕೊಟ್ಟನು. ಸೋ ಬನ್ನೀರೇ ಸೋಬಾನೆ ಬನ್ನೀರೇ, ಹೆಣ್ಣು ನಮ್ಗಾಯ್ತು ಗಂಡು ನಿಮ್ಗಾಯ್ತು, ಸೋಬಾನೆ ಆಡು ನಮ್ದಾಯ್ತು. ಸೋಬನ್ನೀರೇ ಸೋಬಾನೆ ಎನ್ನೀರೇ, ಚಂದುಳ್ಳಿ ಚೇರ್ವೆಯ ಒಡ್ಕೊಂಡು ಬಂದವನೇ ನಮ್ಮ ಜವರಯ್ಯ ಕಾನವ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ನಮ್ಮ ಜವರ ಒಡ್ಕೊಂಡು ಬಂದವನೇ ಚಂದುಳ್ಳಿ ಚಲ್ವೆಯ ಗಿರ್ಜೋನ. ಸೋಬನ್ನೀರೇ ಸೋಬಾನೆ ಎನ್ನೀರೇ, ನಮ್ಮ ಗಿರ್ಜವ್ವ ಜೌರನ್ನ ನೋಡ್ಕೊಂಡು ನಾಚಿ ನೀರಾಗೆ ಹಾರ್ದೋಲು. ಸೋಬನ್ನೀರೇ ಸೋಬಾನೆ ಎನ್ನೀರೇ.
ಏ ಅಮ್ಮ ಕರ್ಗಮ್ಮ, ಅದೇನದ ಹಂಗ ಹಿಂಗು ಹೇಳದ ಪದವ?
ಅಯ್ಯ ಮುಚ್ಕೊಂಡು ನಿಂತ್ಕೋಲೆ. ಓ ಹೇಳಕ್ ಬಂದ್ಬಿಟ್ಟ. ಏಟ್ ಮದ್ವೆಗಳು ಪದಾಡಕ್ ಹೋಗಿದ್ದಾನೋ, ನನ್ಗೆ ಹೇಳಕ್ ಪತಿಯಲ್ಲ. ಹೆಂಗೋ ಕಣಪ್ಪ, ಚಂದುಳ್ಳಿ ಚೆಲುವೆನೆ ಸಿಕ್ಕವಳೆ, ಅಚ್ಚುಕಟ್ಟಾಗಿರು, ಇನ್ಮೇಲಾರೆ ಚೆಂಗ್ಲಾಟ ಬಿಟ್ಬಿಟ್ಟು.
ಹೇಳು ಹೇಳು ಪದ ಹೇಳು, ಪದ ಹೇಳು, ಬೇರೆ ಮಾತನೇ ಹೇಳ್ಬೇಡ, ಬರೀ ಪದನೇ ಹೇಳ್ತಾರು.
ಆರತಿ ಮಾಡಾಯ್ತಲ್ಲ, ಒಂಚೂರು ಹಣಗಸ್ಬಿಟ್ಟು ತಕೊಂಡೋಗ ಅತ್ತಕ್ ಚೆಲ್ಲವ. ಏ ಸೇರು ಬೆಲ್ಲ ಸೇರು ತುಂಬ ಅಕ್ಕಿ ತುಂಬ್ದಂಗಿರ್ಲಿ, ಅದ್ರ ಮೇಲೆ ಒಂದು ಸಣ್ಣ ಬೆಲ್ಲ ಮಡಗ್ಬಿಟ್ಟು ಹೊಸ್ಲು ಮ್ಯಾಕ್ ಮಡಗ್ಲೆ ತಾಯಿ. ಆಮೇಲೆ ಆಮೇಲೆ ಏನ್ ಮಾಡ್ಬೇಕು? ಅಯ್ಯೋ ಯಾಕವ್ವ, ನೀನೇನು ಓಡ್ ಬಂದೋಳ, ಮದುವಾಗ ಬಂದೋಳ್ತಾನೆ, ಗೊತ್ತಿಲ್ಲ ನಿನಗೆ? ಅಯ್ಯೋ ಈ ಜಂಜಾರ್ತಿ ಮಧ್ಯದಲ್ಲಿ ಎಲ್ಲ ಮರ್ತೋಗದಕ್ಕ ಹೇಳು, ಹೆಂಗ್ ಮಾಡ್ಬೇಕು ಅಂತ ಹೇಳಮ್ಮ. ಹಿರಿಕರಾಗಿರತ್ತ ನಿಮ್ಗೆ ಕೇಳೋದು ಹೆಂಗ್ ಮಾಡ್ಬೇಕು ಎಂತು ಅಂತ.
ಹೇಳ್ಕೊಡ್ ಕರ್ಗಮ್ಮ.
ಕಣಪ್ಪ ಹೇಳ್ಕೊಡ್ಬೇಡ್ದ, ಹೆಂಗೋ ಬೂಂದಿ ಪಾಯಸದ ಊಟಕ್ಕೆ ಮದುವೆ ಕರ್ಕ ಹೋಯ್ತಾರೆ ಅಂದ್ಬಿಟ್ಟು ಆ ಪಾರ್ಟಿ ಆಸೆಗಿವ್ನಿ ಏನತ್ತಾಗಿ ಕರಿನೇ ಬೇಡವಾ? ರಾತ್ರೋ ರಾತ್ರಿ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ದೀರಿ ಅಲ್ಲ. ನನ್ನ ಕರ್ಕೊಂಡು ಹೋಗಿದ್ರೆ ಗಾಡಿ ಮೇಲೆ ಒಂದು ಮೂಲೆಯಲ್ಲಿ ಕುತ್ಕತ್ತಿತ್ತಿಲ್ವಾ? ಎತ್ತಿನ ಗಾಡಿ ಕಟ್ಕೊಂಡು ಹೋಗಿದ್ದೀರಿ, ನಾನು ಕರ್ಕೊಂಡು ಹೋಗಿದ್ರೆ ನಾನು ಬತ್ತಿತ್ತಿಲ್ವಾ? ಹೋಗಿ.
ಆಯ್ತು, ಕರ್ನಾರ ಊಟ ಕುಂಡಿದ ಸುಮ್ಕಿರ ಪುಣ್ಯತ್ಕಿತಿ.
ಅಮ್ಮ, ನನಗೆ ಹೇಳೋ ನೀನು ಅತ್ತಾಗ ಮಾತಾಡ್ತೀಯಲ್ಲ, ಹೆಂಗ್ ಮಾಡ್ಬೇಕಮ್ಮ? ಹೆಂಗ್ ಮಾಡಿಯೇ? ಒಂದ್ ಸೇರ್ಗಕ್ಕಿ ತುಂಬ್ಕೊ, ತುಂಬ ಇರಬೇಕು. ಅದ್ರ ಮೇಲೆ ಸಣ್ಣ ಹಚ್ಚ ಮಡ್ಗು, ವಸ್ತು ಮೇಲೆ ಮಡ್ಬಿಟ್ಟು ಅದ್ದೋಸ್ಬಿಟ್ಟು ಅವಳ ಕೈಲಿ ಫೋಟೋಕ್ಕೆ ದೀಪ ಸುಸು, ಗಂಧ ಕೊಡಿ ಬೆಳಗ್ಸು. ಇನ್ನೇನು ಮಾಡಾರವ್ವ, ಅಷ್ಟೇ ಅಲ್ವಾ? ಮಾತ್ರ ಇವತ್ತು ಅವ್ರು ಊಟ ಕೊಟ್ಟಿದಾರ? ಕೊಟ್ಟಾರೆ ಕೊಟ್ಟಾರೆ, ಊಟ ಕೊಟ್ಟವ್ರೆ. ಮನೆಯದ ತಾಯಿ ಊಟ ಇಕ್ಬೇಡ್ದು ಅವಳಿಗೆ, ಸರಿಯಾ? ಇವತ್ತು ಮಾತ್ರ ಅಲ್ಲ, ವರ್ಷ ತುಂಬ ಗಂಟ್ಲುವೆ ಅಪ್ಪನ ಮನೆಯಿಂದ ಬಂದಿಸ ಯಾರ ಮನೇಲಾರೆ ಊಟ ಇಸ್ಕೊಂಡು ಇಕ್ಕಿಸ್ಬೇಕು, ಸರಿಯಾ? ಹಂಗೆ ಮಾಡು. ಬಂದೊಳಗೆ ನಿಮ್ಮ ಮನೆ ಉಣ್ಣಕ್ಕೆ ಇಕ್ಬೇಡ್ದು ವರ್ಷ ತುಂಬ ಗಂಟ. ಆಮೇಲೆ ಉಂಡ್ರೆ ಏನೂ ಇಲ್ಲ. ಒಂದು ದಿವಸ ಮಾತ್ರ ಒಂದು ಹೊತ್ತು ಬೇರೆ ಮನೆ ಇಸ್ಕೊ, ಇಲ್ಲ ಅವರು ಅವ್ರ ಮನೆಯಿಂದ ಬರಾಗ ಏನು ಅಕ್ಕಪಕ್ಕದಲ್ಲಿ ಯಾರು ಉಣ್ಣಕ್ಕೆ ಇಕ್ಕಕ್ಕಿಲ್ಲ ಅಂದಾರ, ಒಂದು ಇಷ್ಟು ಇಸ್ಕೊ ಬಂದು ಕೊಡು. ನಿನ್ನ ಮನೇಲಿ ಇಕ್ಬೇಡ ಕಣವ. ಯಾಕಂಗ್ ಮಾಡೋದು? ಏನೋ ಆ ಕಾಲದಲ್ಲಿ ನೋಡ್ಕೊ ಬಂದಿರೋದು ಅವ್ವ, ನಮ್ಗೆ ಗೊತ್ತಾ? ನಮ್ಮ ಅತ್ತೆ ಹಂಗೆ ನಮ್ಗೆ ಮಾಡ್ತಿದ್ದು, ಅದಕ್ಕೆ ಹಂಗಂದಿದ್ದು ಕಣವ. ಆಮೇಲೆ ಒಂದು ಕೆಲಸ ಮಾಡು, ಏನೋ ಹೇಳಕ್ಕೆ ಮರ್ಸೇ ಬಿಡ್ತೀರಿ ಮಧ್ಯದಲ್ಲಿ ಮಾತಾಡಿ ಕಂತಾಯಿ. ಅಯ್ಯೋ ಹೋಗತ್ತಕದೇನೋ ಮಾಡ್ತೇ ಹೋಯ್ತು ಕಣ. ಮನೆ ಅನ್ಸ್ಕಮ್ಮ, ಕರ್ಕ ಹೋಗಿ ಪೆಟ್ಟು ಅವೆಣ್ಣ ಕರ್ಕೊಂಡು ಹೋಗ್ರವ, ಈಚೆ ನಿಲ್ಸ್ಕ ಮಾತಾಡ್ತೀರಿ ಅಲ್ಲ. ನಡಿವ ನಡಿ ಒಳಿಕೆ, ಸೇರ್ ಮಡ್ಗಿನಿ ಬೆಲ್ಲ ಮಡ್ಗಿನಿ ಒದ್ಬಿಟ್ಟು ಒಳಕ್ ನಡಿ. ಸರಿ ಅತ್ತೆ, ಆಯ್ತು. ಸುದ್ಲ ದೀಪುವ? ಹ್ಞೂ, ಕಸುದ್ಲು ಕಸುದ್ಲು. ಏನ್ ಗೊತ್ತಾ ಹೆಣ್ಗೆ ಜವರ ಸೊಸಿಲ್ ಮಾಡ್ಕೊಂಡಿರೋದು ಗೊತ್ತವ? ಗೊತ್ತಿಲ್ಲ ಗೊತ್ತಿಲ್ಲ. ನೀನ್ ಬೇರೆ ಏನಾರು ಹೇಳ್ಗಿಲ್ಬಿಟ್ಟು ನನಗೆ ಯಾಕೆ ಬೇಕವ್ವ ಅವೆಲ್ಲವ? ನನಗೆ ಬೇಕಾಗಿರೋದು ಮರಿಗಿರಿ ಕೂದಾಗ ಒಂದು ಈಟ್ ಬೇಡ, ಒಂದು ಮುದ್ದೆ ಇಟ್ಟಿಕ್ಬಿಡು ಕಾರ್ನಾರ ಹೇಳಿ ಅದು ಸಾಕು. ಆಯ್ತು ಆಯ್ತು, ಮಾಡ ಸುಮ್ಕಿರು, ಒಂದು ಕುರಿನ ತಕೊಂಡಿನಿ ಕತೆ. ಸರಿ ಕವ್ವ, ಸರಿ, ಒಳ್ಳೇದಾಲಿ ಒಳ್ಳೇದಾಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.